ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳನ್ನು ನೋಡೋಣ. ಇದರಲ್ಲಿ ಪ್ರಮೇಯ ಹನ್ನೊಂದು ಪಾಯಿಂಟ್ ಒಂದು, ಒಂದನೇ ಪ್ರಮೇಯ, ಒಂದೇ ಪಾದದ ಮೇಲೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಎರಡು ಸಮಾಂತರ ಚತುರ್ಭುಜದ ವಿಸ್ತೀರ್ಣಗಳು ಸಮನಾಗಿರುತ್ತವೆ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ವಿಸ್ತೀರ್ಣಗಳನ್ನು ತಗೊಳ್ಳೋಣ. ಒಂದು ಎ ಬಿ ಸಿ ಡಿ, ಇದು ಒಂದು ಸಮಾಂತರ ಚತುರ್ಭುಜ. ಹಾಗೆಯೇ ಇ ಎಫ್ ಸಿ ಡಿ ಅಂತಕ್ಕಂಥದ್ದು ಒಂದು ಸಮಾಂತರ ಚತುರ್ಭುಜ. ಈ ಎರಡೂ ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಯಾವಾಗ ಅಂದರೆ ಒಂದೇ ಪಾದದ ಮೇಲೆ ಎರಡೂ ಕೂಡ ನಿಂತಿರಬೇಕು. ಅಂದರೆ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ ಮತ್ತು ಇ ಎಫ್ ಸಿ ಡಿ ಸಮಾಂತರ ಚತುರ್ಭುಜ. ಅಂದರೆ ಎರಡು ಸಮಾಂತರ ಚತುರ್ಭುಜಗಳು ಒಂದೇ ಪಾದದ ಮೇಲಿರಬೇಕು. ಹಾಗೆಯೇ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇದ್ದಿದ್ದೇ ಆದರೆ ಅವುಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ ಎಂದು ಕೇಳಿದ್ದಾನೆ. ಈಗ ಇದರಲ್ಲಿ ನಾವು ಇದನ್ನು ಸಾಧನೆ ಮಾಡೋದಕ್ಕೆ A B C D, E F C D, ಮೊದಲನೇದಾಗಿ ಎ ಇ ಡಿ ಇದು ಒಂದು ತ್ರಿಭುಜ, ಬಿ ಎಫ್ ಸಿ ಇದು ಒಂದು ತ್ರಿಭುಜ. ಈ ಎರಡು ತ್ರಿಭುಜಗಳನ್ನು ಸರ್ವಸಮ ಅಂತಂದೇಳಿ ಮಾಡ್ಕೊಂಬಿಡೋಣ. ಇವೆರಡು ಸರ್ವಸಮ ಆದರೆ ಇ ಬಿ ಸಿ ಡಿ ಈ ಪ್ರದೇಶ ಏನಿದೆಯೋ ಈ ಆಕೃತಿಯ ಪ್ರದೇಶ ಇರ್ತಕ್ಕಂಥದ್ದು ಎ ಬಿ ಸಿ ಡಿ ಸಮಾಂತರ ಚತುರ್ಭುಜಕ್ಕೂ ಇ ಎಫ್ ಸಿ ಡಿ ಸಮಾಂತರ ಚತುರ್ಭುಜಕ್ಕೂ ಎರಡಕ್ಕೂ ಕೂಡ ಬರೋದ್ರಿಂದ ಈ ಎರಡು ತ್ರಿಭುಜಗಳನ್ನು ಅದರ ಜೊತೆಗೆ ಇದನ್ನು ಸೇರಿಸ್ಬಿಟ್ರೆ ಎರಡರ ವಿಸ್ತೀರ್ಣ ನಮಗೆ ಒಂದೇ ಆಗ್ತಕ್ಕಂಥದ್ದು. ಹಾಗಾಗಿ ಇದನ್ನು ನಾನು ಬರ್ಕೊಳ್ತೀನಿ. ಏನು ಕೊಟ್ಟಿರ್ತಕ್ಕಂಥದ್ದು? ದತ್ತ ಎ ಬಿ ಸಿ ಡಿ ಮತ್ತು E B sorry E F C D ಸಮಾಂತರ ಚತುರ್ಭುಜಗಳು ಒಂದೇ ಪಾದ ಸಿ ಡಿ ಹಾಗೂ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇವೆ. ಇದು ಒಂದಾಯ್ತು. ಹಾಗಾದರೆ ನಮಗೆ ಕೊಟ್ಟಿರ್ತಕ್ಕಂಥ ಸಾಧನೆ ಏನು? ಸಾಧನೆ ಏನು ಮಾಡಬೇಕು ನಾವು ಅಂದರೆ, ಸಮಾಂತರ ಚತುರ್ಭುಜ ಯಾವುದು? ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿ ಸಮಾಂತರದ ಚತುರ್ಭುಜದ ವಿಸ್ತೀರ್ಣ. ಇವೆರಡು ಸಮ ಅಂತ ತೋರಿಸ್ಬೇಕು. ಹಾಗಾದರೆ ಸಾಧನೆಯನ್ನು ನಾವು ತಗೊಳ್ಳೋದಾದರೆ, ಸಾಧನೆ ಏನಿದೆ ಸಾಧನೆ ಅಂತ ಹೇಳಿದ್ರೆ, ಇಲ್ಲಿ ಸಮಾಂತರ ಚತುರ್ಭುಜ ಅಂದ ತಕ್ಷಣವೇ ನಮಗೆ ಆಪೋಸಿಟ್ ಆಗಿರ್ತಕ್ಕಂಥ ಅಭಿಮುಖ ಬಾಹುಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಈ ಎರಡು ರೇಖೆಗಳನ್ನು ಸಮ ಹಾಗೆಯೇ ಒಂದು ಛೇದಕ ರೇಖೆ ತಗೊಂಡ್ರೆ, ಅಂದರೆ ನಾವು ಹಿಂದಿನ ಅಧ್ಯಾಯಗಳಲ್ಲಿ ಅಭ್ಯಾಸ ಮಾಡಿದ ಹಾಗೆ ಎರಡು ಸಮಾಂತರ ರೇಖೆಗಳಿಗೆ ಒಂದು ಛೇದಕ ರೇಖೆಯನ್ನು ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳೇನಿದಾವೋ ಅವು ನಮಗೆ ಸಮನಾಗಿರ್ತಕ್ಕಂಥದ್ದು. ಆ ಬೇಸಿಸ್ ಮೇಲೆ ಇದನ್ನು ತಗೊಳ್ಳೋಣ. ಮೊದಲನೇದಾಗಿ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ. ಅದರಲ್ಲಿ A B C D A B C D ಸಮಾಂತರ ಚತುರ್ಭುಜದಲ್ಲಿ A B parallel to C D ಹಾಗೂ A D parallel to B C. ಅಂದಮೇಲೆ ಮತ್ತೆ A B is equal to C D, A D is equal to is equal to B C. ಇದನ್ನು ಒಂದು ಅಂತ ತಗೊಳ್ಳೋಣ. ಹಾಗೆಯೇ ಇ ಎಫ್ ಸಿ ಡಿ ಸಮಾಂತರ ಚತುರ್ಭುಜದಲ್ಲಿ E F parallel to C D ಹಾಗೂ D parallel to F C. ಹಾಗೆಯೇ E F is equal to C D, E D is equal to F C. ಇದನ್ನು ಎರಡು ಅಂತ ತಗೊಳ್ಳೋಣ. ಇದನ್ನು ಅನುಸರಿಸಿಕೊಂಡು ನಾವು ಈ ಎರಡನ್ನು ಕೂಡ ನೋಡೋಣ. ಮೊದಲನೇದಾಗಿ A D parallel to B C, ಹಾಗೆಯೇ ಎ ಎಫ್ ಛೇದಕ ರೇಖೆ. ಇದರಿಂದ ಉಂಟಾಗಿರ್ತಕ್ಕಂಥವು ಆ್ಯಂಗಲ್ ಒನ್ ಆ್ಯಂಗಲ್ ಟು ಅನುರೂಪ ಕೋನಗಳು. ಮೇಲ್ಗಡೆ ಚಿತ್ರದಲ್ಲಿ ನೋಡ್ಕೊಳ್ಳೋದಾದರೆ ಆ್ಯಂಗಲ್ ಒನ್ ಹಾಗೂ ಆ್ಯಂಗಲ್ ಟೂ. ಹಾಗೆಯೇ ಇದನ್ನು ತಗೊಳ್ಳೋಣ, ಆ್ಯಂಗಲ್ ತ್ರೀ ಮತ್ತು ಆ್ಯಂಗಲ್ ಫೋರ್, ಅವೆರಡನ್ನು ಕೂಡ ತಗೊಳ್ಳೋಣ. E D parallel to F C, ಹಾಗೆಯೇ ಇ ಎಫ್ ಛೇದಕ ರೇಖೆ. ಇದರಿಂದ ಉಂಟಾಗಿರ್ತವು ಆ್ಯಂಗಲ್ ತ್ರೀ, ಆ್ಯಂಗಲ್ ಫೋರ್ ಅನುರೂಪ ಕೋನಗಳು. ಇನ್ನು ನಮಗೆ ಇದನ್ನು ಮೂರು, ಇದನ್ನು ನಾಲ್ಕು ಅಂತ ತಗೊಂಡ್ರೆ ತ್ರಿಭುಜ ಯಾವುದು ತ್ರಿಭುಜ ನಮ್ಮದ್ರಲ್ಲಿ ಇ ಎ ಇ ಡಿ ಮತ್ತು ಬಿ ಎಫ್ ಸಿ, ಅದರಲ್ಲಿ ಎರಡು ಕೋನಗಳು ಸಮ. ಹಾಗೆಯೇ ಎ ಡಿ ಮತ್ತು ಬಿ ಸಿ ಈ ಎರಡೂ ಕೂಡ ಸಮನಾಗ್ತವೆ. ಅಲ್ಲಿಗೆ ಕೋನ, ಕೋನ ಮತ್ತು ಬಾಹುವಿನಿಂದ ಎರಡೂ ತ್ರಿಭುಜಗಳು ಕೂಡ ನಮಗೆ ಸಮರೂಪಿ ಆಗ್ತಕ್ಕಂಥದ್ದು. ಅದನ್ನು ನಾನು ಇಲ್ಲಿ ಬರ್ಕೊಳ್ತೀನಿ. ತ್ರಿಭುಜ ಎ ಇ ಡಿ ಮತ್ತು ತ್ರಿಭುಜ ಬಿ ಎಫ್ ಸಿಗಳಲ್ಲಿ angle one is equal to angle two ಒಂದರಿಂದ ಮೂರರಿಂದ. ಹಾಗೆಯೇ angle three is equal to angle four, ಇದು ನಾಲ್ಕರಿಂದ, ಮತ್ತು A D is equal to B C ಇದು ಒಂದರಿಂದ. ಇದು ಸರಿಯಾಗಿ ಬರ್ಕೊಳ್ತೀನಿ, ನಾಲ್ಕರಿಂದ. ಅಲ್ಲಿಗೆ ಕೋನ ಕೋನ ಬಾಹು ನಿಯಮದಿಂದ ತ್ರಿಭುಜ A E D congruence to Tribhuja B F C ಅಂದಮೇಲೆ ಅಲ್ಲಿ ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರ್ತಕ್ಕಂಥದ್ದು. ಏಕೆಂದರೆ ಎರಡೂ ತ್ರಿಭುಜಗಳು ಸರ್ವಸಮ ಆದಮೇಲೆ ಅವುಗಳ ವಿಸ್ತೀರ್ಣಗಳು ಕೂಡ ಸರ್ವಸಮ ಆಗ್ತಕ್ಕಂಥದ್ದು. ತ್ರಿಭುಜ A E D congruence to Tribhuja B F C ಆಗಿರುವುದರಿಂದ ಯಾವುದು ನಮಗೆ ತ್ರಿಭುಜ ಎ ಇ ಡಿ ವಿಸ್ತೀರ್ಣ is equal to Tribhuja B F C ವಿಸ್ತೀರ್ಣ. ಅದರಲ್ಲಿ ಎ ಬಿ ಸಿ ಡಿ ವಿಸ್ತೀರ್ಣ is equal to Tribhuja A E D ವಿಸ್ತೀರ್ಣ plus E B C D ವಿಸ್ತೀರ್ಣ is equal to, ಇಲ್ಲೇನು ಮಾಡೋಣ, ಎ ಇ ಡಿ ಬದಲಿ ಬಿ ಎಫ್ ಸಿ ಹಾಕೊಂಬಿಡೋಣ. ತ್ರಿಭುಜ ಬಿ ಎಫ್ ಸಿ ವಿಸ್ತೀರ್ಣ plus E B C D ವಿಸ್ತೀರ್ಣ. ಅವಾಗ ಏನಾಗ್ಬಿಡುತ್ತೆ? ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಬದಲಿ ಇ ಎಫ್ ಸಿ ಡಿ ವಿಸ್ತೀರ್ಣ. ಅಂದರೆ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿ ವಿಸ್ತೀರ್ಣ. ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿ ವಿಸ್ತೀರ್ಣ. ಇದಿಷ್ಟು ಕೂಡ ಬಹಳ ಈಸಿ ಆಗಿರ್ತಕ್ಕಂಥದ್ದು. ಆದರೆ ಅದಕ್ಕಿಂತ ಮುಂಚೆ ನಾವು ಈ ವಿಸ್ತೀರ್ಣಗಳನ್ನು ಸರಿಯಾಗಿ ಈ ಚಿತ್ರವನ್ನು ಕರೆಕ್ಟಾಗಿ ತಗೊಂಡು ಇವೆರಡನ್ನೂ ಕೂಡ ಹೋಲಿಕೆ ಮಾಡಿ ಅದಕ್ಕೆ ನಾವು ಇ ಇ ಬಿ ಸಿ ಡಿಯನ್ನು ಸೇರಿಸ್ಬಿಟ್ರೆ ಎರಡರ ವಿಸ್ತೀರ್ಣಗಳು ಸಮ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಇಷ್ಟು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇರೆ ರೀತಿ ತಗೊಳ್ಳೋಣ. ಇದುವರೆಗೂ ಕೂಡ ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.